ನಮಸ್ಕಾರ ರೀ ಎಲ್ಲರೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ಅನ್ಕೋತೀನಿ ರೀ. 3:30 ಟೈಮ್ ಆಗೈತೆ ರೀ ಮಧ್ಯಾಹ್ನ ನಂತರ. ನೋಡ್ರಿ, ಈಗ ಚಹಾ ಮಾಡ್ಕೋತೀನಿ ರೀ, ಫ್ರೆಶ್ ಆಗ್ಬೇಕಂತಂದೆ. ಬರ್ರಿ ಚಹಾ ಕುಡಿನಂತ ಎಲ್ಲರೂ. ಈಗ ನೋಡ್ರಿ, ಚಹಾ ಕುಡ್ದಂತಾರೆ ನೋಡ್ರಿ. ಈಗ ಕಸ ಎಲ್ಲ ಗುಡ್ಸ್ಕೋತೀನಿ ರೀ ನಾನು. ಸಾಯಂಕಾಲದ ರುಟೀನ ಅನ್ಬೋದು ಇದನ್ನು ರೀ. ಈಗ ನೋಡ್ರಿ, ಕಸ ಅದು ಗುಡ್ಸ್ಕೊಂಡು ದೇವ್ರ ಮುಂದೆ ದೀಪ ಅದು ಹಚ್ಚೋದಿರ್ತೈತೆ ರೀ. ಆಮೇಲೆ ಕೆಲಸ ಅಂತೂ ಭಾಳ ಬಂತ್ರಿ. ಈಗೆಲ್ಲ ಹಬ್ಬ ಅದು ಬಂದವ್ರಲ್ಲ ರೀ, ಹಿಂಗಾಗಿ ಕೆಲಸ ಭಾಳ ಅದಾವೆ ರೀ. ಅದಕ್ಕೆ ನೋಡಿರಿ, ಫಸ್ಟ್ ಎಲ್ಲ ಕಸ ಗುಡ್ಸ್ಕೊಂಡನ ಆಮೇಲೆ ಸ್ಟಾರ್ಟ್ ಮಾಡ್ಬೇಕಂತಂದು ಎಲ್ಲ ಕೆಲ್ಸಕ್ಕಂತಂದು ಕಸ ಗುಡ್ಸ್ಕೊತೇನೆ ರೀ ಎಲ್ಲ ರೀ. ನೋಡ್ಬೋದು ನೀವು. ಮನ್ಯಾನ ಕೆಲಸ ನೋಡ್ರಿ, ಎಷ್ಟು ಮಾಡಿದ್ರು ಕಮ್ಮಿನ ಅನ್ಸತ್ತೆ ರೀ. ಒಟ್ಟು ಎಷ್ಟು ಮಾಡಿದ್ರಿ ಮಾಡ್ರಿ ನೀವು ರೀ, ಕಮ್ಮಿನ ಹೆಣ್ಮಕ್ಳಿಗೆ ರೀ. ಮತ್ತೇನು ಅನ್ಸತ್ತೆ ರೀ, ಏನು ಮನ್ಯಾಗ ಅದಾರ ಹೆಣ್ಮಕ್ಳಪ್ಪ ಅಂತಂದು ಹಿಂಗೆ ಅನ್ಸತ್ತೆ ರೀ. ಆದ್ರೂ ಇಲ್ಲಿ ನೋಡ್ರಿ, ಎಷ್ಟು ಮಾಡ್ತೀರಿ ನೋಡ್ರಿ ನೀವು ಖರೆ ರೀ, ಅದು ಕೆಲಸನ ಮುಗಿಯೋದಿಲ್ಲ ಮಾತ್ರ ರೀ. ಕಸ ಅದು ಗುಡ್ಸ್ಕೊಂಡು ಮಾಡಿ ನಾ ಏನು ಮಾಡೀನಿ ರೀ, ಈಗ ಕೈಕಾಲು ಮುಖ ತಕ್ಕೊಂಡೇನಿಲ್ಲ ರೀ, ಬತ್ತಿ ಹಚ್ಕೊಂಡು ಇದನ್ನು ಮಾಡೀನಿ ರೀ, ರೆಡಿ ಆಗೀನಿ ರೀ. ಈಗ ಅರಿಬದು ಎಲ್ಲ ಏನಿಲ್ಲ ರೀ, ಇವೆಲ್ಲ ನೋಡ್ರಿ, ಇಷ್ಟೆಲ್ಲ ಅರ್ಬಿ ಮಡ್ಸು ಇದ್ದು ರೀ ಇವೆಲ್ಲ ರೀ. ಮಡ್ಚಿ ಚೆನ್ನಾಗಿ ನೀಟಾಗಿ ಇಡ್ಬೇಕಾಗೈತೆ ರೀ. ಈಗ ಮಳೆ ಇದ್ದಿಂದ ಏನಿಲ್ಲ ರೀ, ಅರ್ಬಿ ಒಟ್ಟು ಬೇಗನೆ ಇದನ್ನು ಆಗವಲ್ಲು, ಒಣಗವಲ್ಲು ರೀ. ಒಂದು ಒಣಗಿರೋ ಒಂದೊಂದು ಹಸಿ ಇರ್ತಾವೆ ರೀ, ಹಿಂಗೆ ಆಗತೈತೆ ರೀ. ಅದ್ರೊಳಗೆ ಏನು ಆಗತೈತೆ ರೀ, ಒಂದು ಸ್ವಲ್ಪ ಮಳೆ ಬರೋದು, ಒಂದು ಸ್ವಲ್ಪ ಬಿಸಿಲು ಬೀಳೋದು, ಹೀಗೆಲ್ಲ ಆಗಾನ ನೋಡ್ರಿ, ಇವು ಬೇಗ ಅರ್ಬಿ ಮಡ್ಸವ ಇದನ್ನ ಆಗವಲ್ಲ, ಸಾರಿ, ಒಣಗವಲ್ಲು ರೀ. ಅದು ಹಿಂಗಾಗಿ ಏನಿಲ್ಲ ರೀ, ಸಾಯಂಕಾಲಕ್ಕೆ ಬೀಳತೈತೆ ರೀ ಅದನ್ನ ಡ್ಯೂಟಿ ಅರ್ಬಿ ಮಡ್ಚಿಡೋದು ಎಲ್ಲ ರೀ. ಇಲ್ಲ ಆಯ್ತಂದ್ರೆ ರೀ, ಮುಂಜಾನೆ ಅರ್ಬಿ ಒಗೆದು ಹಾಕಿರ್ತೀವ್ರಲ್ಲ ರೀ, ಹಿಂಗಾಗಿ ಮಧ್ಯಾಹ್ನ ನಡ್ಕೊಂಡು ಒಣಗ್ತಿದ್ರು ಬಿಸಿಲಿತ್ತಂದ್ರೆ ರೀ. ಈಗ ಬಿಸಿಲು ಇಲ್ದಕ್ಕಾಗಿ ಏನಿಲ್ಲ ರೀ, ಏನಾಗತೈತೆ ರೀ, ಒಣಗುದನ ಅರಿಬಿ ಲೇಟ್ ಆಗತೈತೆ ರೀ. ಹಿಂಗಾಗಿ ಇದನ್ನ ಸಾಯಂಕಾಲ ಮಧ್ಯಾಹ್ನ ಮಾಡೋ ಕೆಲಸ ಈಗ ಸಾಯಂಕಾಲ ಮಾಡೋದು ಬಂದತ್ ನೋಡ್ರಿ. ನೋಡಿರಿ, ಇಷ್ಟೆಲ್ಲ ಅರ್ಬಿ ರೀ. ಇವ 2 ದಿನದ ಇದ್ದಿತ್ತು ರೋಗ ಅರಿಬಿ ರೀ, ಯಾಕಂದ್ರೆ ಒಣಗುವಲ್ಲಿರ್ಲ ಅರಿಬಿಗಳು, ಹಿಂಗಾಗಿ 2 ದಿನದ್ದು ಅರಿಬಿ ಮಡ್ಚೆ ಇರ್ಲಾಗಿನ್ರ ಒಣಗುಲ್ಕಾಗಿ. ಈಗೆಲ್ಲ ನೋಡ್ರಿ ಅದನ್ನೆಲ್ಲ ರೀ ಮಡ್ಚಿಡಾತೇನೆ ರೀ. ನಾನು ವಿಡಿಯೋದು ಎಲ್ಲರಿಗೆ ಹೆಂಗೆ ಅನ್ಸತ್ತ ಅನ್ನೋದು ಕಮೆಂಟ್ ಮಾಡಿ ದಯವಿಟ್ಟು ಹೇಳ್ರಿ. ಆಮೇಲೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ, ಲೈಕ್ ಮಾಡಿರಿ ಆದಷ್ಟು ಮಟ್ಟಿಗೆ. ನಿಮ್ಮ ಫ್ರೆಂಡ್ಸ ಫ್ಯಾಮಿಲಿ ಜೊತೆ ಎಲ್ಲ ಜೊತೆ ಶೇರ್ ಮಾಡ್ಕೋರಿ. ನೋಡ್ರಿ, ಇವೆಲ್ಲ ರೀ ಇಷ್ಟೆಲ್ಲ ಅರ್ಬಿ ಮಡ್ಚಿಟ್ಟು ಮತ್ತು ಸಾಯಂಕಾಲದ ಕೆಲಸ ಇತ್ತು ರೀ ನನಗೆ. ಹಿಂಗಾಗೇನಿಲ್ಲ ರೀ, ಅದ್ರೋಗ ಮಕ್ಕಳಷ್ಟು ಮನ್ಯಾಗಿದ್ದು ರೀ, ನನ್ನ ಮಗ್ಗಷ್ಟು ಆರಾಮಿಲ್ಲ ಆಗೈತೆ ರೀ. ಹಿಂಗಾಗಿ ಎತ್ರ ಕಡೆನೂ ಲಕ್ಷ್ಯ ತುಲಾಗೈತೆ ರೀ ನನ್ನ ಕೆಲಸದ. ಈಗ ನೋಡ್ರಿ, ಇದು ಸಾಯಂಕಾಲದ ನೋಡ್ರಿ, ದೀಪ ಹಚ್ಚೀನಿ ರೀ ದೇವ್ರ ಮುಂದೆ. ದೀಪ ಹಚ್ಚಿನಿಲ್ರಿ. ಇನ್ನು ಅಡುಗೆದು ಎಲ್ಲ ಮಾಡೀನಿ ರೀ ಅಂದರು, ಆದ್ರೇನಿಲ್ರಿ, ಇನ್ನು ಕಟಿಂಗ್ ಮಾಡೋ ಇದ್ದು ರೀ. ಇವೆಲ್ಲ ಬ್ಲೌಸ್ ಪೀಸದ ಇದನ್ನು ಕಟ್ ಮಾಡಿ ಇಡ್ಬೇಕಂತಂದು. ಈಗ ನೋಡ್ರಿ, ಇವು ನನ್ನೂ ಅದಾವೆ ರೀ ಇವೆರಡು ರೀ. ಆಮೇಲೆ ಭಾಳ ದಿನ ಆತು ತೊಗೊಂಡ್ರಿ. ಇದು ಮೊನ್ನೆ ವರಮಹಾಲಕ್ಷ್ಮಿಗೆ ತೊಗೊಂಡು ಇದನ್ನ ಮಾಡಿದ್ದಿತ್ತು ರೀ. ಆಮೇಲೆ ಇವು ಎರಡು ಅದಾವಲ್ಲ, ಇವ ಹಿಂಗೆ ಬಾಜುದವ್ರು ಅದಾವ್ರಿ ಕಟ್ ಹೊಲ್ಯಾಕೆ ಕೊಟ್ಟಿದ್ದು ರೀ. ಈಗೇನು ಮಾಡೇನಿ, ಫಸ್ಟ್ ಅವ್ರನ್ನ ಕಟ್ ಮಾಡಿ ಇಡ್ಬೇಕಂತಂದೇನೇನ್ರಿ, ಕಟ್ ಮಾಡತ್ತೇನೆ ನೋಡ್ರಿ ಅವ್ರನ್ನ ಬ್ಲೌಸ್ ಪೀಸ್ಗಳು ರೀ. ಕುಡು ಅದಾವ್ರಿ ಅರ್ಜೆಂಟ್ ನಾನು ಹಿಂಗಾಗೇನಿಲ್ಲ ರೀ. ನಾನು ಹಂಗೆ ಆಗತ್ರಿ ಪ್ರತಿಯೊಂದು ಸರ್ತಿ ರೀ. ನಾ ಸಾಡಿ ತಂದಿರ್ತೇನೆ ಅಷ್ಟಕ್ಕೆ ರೀ, ಅದ್ರೊಳಗಿನ ಬ್ಲೌಸ್ ಆಗಲಿ ರೀ, ಇಲ್ಲ ಒಂದು ಸಾಡಿ ಪಿಕೋ ಫಾಲ್ ಮಾಡೋದಾಗಲಿ ಯಾವುದೂ ಅಂತ ನನಗೆ ಮ್ಯಾಚ್ನ ಆಗೋದಿಲ್ಲ ರೀ. ಅಂದ್ರೆ ಮಾಡ್ಬೇಕಂದ್ರೂ ಅದು ಹೊಲ್ಕೋಬೇಕಂದ್ರೂ ಟೈಮ ಸಿಗೋದು ನೋಡ್ರಿ, ಹಿಂಗೆ ಆಕತ್ರದ. ಇವರು ಬೇರೆದವರು ಹೊಲದ ಕುಡ್ಗುಡ್ದನ ಟೈಮ್ ಹಾಕಾದ್ರೆ ಅದ್ರ ನನ್ನ ಹೊಲ್ಯಾಕೆ ನಂಗೆ ಟೈಮನ ಸಿಗೋದಿಲ್ಲ ರೀ. ಹಿಂಗೆ ಯಾವಾಗಲೂ ಅಷ್ಟೇ ರೀ ನೋಡ್ರಿ. ಅಂದ್ರೆ ಟೈಮ್ ತೆಗೆದು ನಂದು ನಾ ಹೊಲ್ಕೊಂಡೇನಂದ್ರೆ ಇದನ್ನ ಆಕತ್ರಿ. ಈಗ ಇವರು ಅರ್ಜೆಂಟ್ ಇದ್ದು ರೀ ಕುಡುವ, ಹಿಂಗಾಗಿನಿಲ್ಲ ರೀ. ಕಟ್ ಮಾಡಿ ಇಡಬೇಕು, ಇನ್ನು ನಾಳೆಗೆ ಹೊಲ್ಯಾಕೆ ಬರ್ತದೆ ಬಾ ಅಂತಂದು ಇವತ್ತೇ ಎಲ್ಲ ಕಟ್ ಮಾಡಿ ಇಡತ್ತೇನೆ ರೀ. ಅದ್ರೊಳಗೆ ಭಾಳ ಬಂದಿದ್ರು ಹೊಲಿಯೋದು ರೀ. ಈಗ ಒಂದು ದಿನ ಹಿಂಗೆ ನೈಟ್ ಅದು ಒಂಚೂರು ಹಿಂಗೆ ಕಟ್ ಮಾಡಿ ಇಟ್ಕೊಂಡಿನಂದ್ರೆ ಏನಾಕತ್ರಿ, ಮುಂಜಾನೆ ಹೊಲ್ಯಾಕ ಬೇಗ ಅವಸರ ಆಕತ್ತಂದು. ಈಗ ನೋಡ್ರಿ ಅದ ಬ್ಲೌಸ್ ಪೀಸ್ ಏನು ಮಾಡೀನಿ ರೀ, ಮಾಪಿ ಹಾಕಿ ಕಟ್ ಮಾಡಿ ಇಟ್ಕೊಂಡದ. ಈಗ ಮತ್ತೊಂದು ಮೇಲೆ ಇಟ್ಟೇನಿಲ್ಲ ರೀ, ಪಟ್ನ ಕಟ್ ಮಾಡ್ಕೋಕೆ ಈಜಿ ಆಕತ್ರಿ. ಯಾರೇ ಸ್ಟಿಚ್ ಮಾಡೋರಿದ್ರು ಈ ಟಿಪ್ಸ್ ನಿಮಗೆ ಅನುಕೂಲ ಆಕತ್ ನೋಡ್ರಿ. ಇಲ್ಲ ಆಯ್ತಂದ್ರೆ ಎರಡೂ ಕೂಡಿ ಎರಡು ಮೂರು ಬ್ಲೌಸ್ ಪೀಸ್ ಕೂಡಿನಿಲ್ರಿ, ನೀವು ಅಳತಿ ಹಾಕಿ ಕಟ್ ಮಾಡಿರ್ನಿಲ್ರಿ, ಅದು ಅವಸರ ಆಕತ್ರಿ. ನಾ ಇಲ್ಲಿ ಹಂಗೆ ಮಾಡಲಿಲ್ಲ, ಯಾಕಂದ್ರೆ ಒಂದು ಬ್ಲೌಸ್ ಪೀಸ್ ದೊಡ್ಡದತ್ರಿ, ಒಂದು ಬ್ಲೌಸ್ ಪೀಸ್ ಕಮ್ಮಿ ಐತ್ರಿ, ಸಣ್ಣದೈತ್ರಿ. ಹಿಂಗಾಗಿ ಏನು ಮಾಡೀನಿ ರೀ, ಅದ ಬ್ಲೌಸ್ ಪೀಸ್ ಇಟ್ಟನ ಕಟ್ ಮಾಡ್ಕೋತೀನಿ ರೀ. ನೀವು ಎಲ್ಲ ಒಮ್ಮೆ ಕಟ್ ಮಾಡಿದ್ರು ನಡೀತ್ರಿ, ಎರಡು ಮೂರು ಹಿಂಗೆ ಫೋಲ್ಡ್ ಮಾಡಿ ಕಟ್ ಮಾಡಿದ್ರು ಏನು ಅಡ್ಡಿ ಇಲ್ರಿ. ನೋಡ್ರಿ ಕಟ್ ಮಾಡೋದಿತ್ತು ಅನ್ಗುಡ್ದನೇನಿಲ್ರಿ. ನನ್ನ ಮಗಳೇನು ಹಾಕತ್ತ, ಮಮ್ಮಿ ಭಾಳ ಹೊತ್ತು ಕೂತದಿ, ಆಮೇಲೆ ಏನೆಲ್ಲ ಊಟ ಮಾಡಬಾ ಅಂತಂದೇನಿಲ್ರಿ. ಅಲ್ಲೇ ತಂದು ಹಾಕಿ ಕೊಟ್ಟಾರ್ರಿ ಊಟಕ್ಕದ್ರು. ಇನ್ನೂ ಕಟ್ ಮಾಡೋದಿತ್ತು ನೋಡ್ರಿ ಇಲ್ಲಿ. ಇವೆಲ್ಲ ಅಲ್ಲೇ ಬಿಟ್ಟಿನ್ರಿ ನಾ, ಹಿಂಗಾಗಿ ಕಟ್ ಮಾಡೋದ್ರಿ. ಇಂಥ ಬೇಯಾಕತ್ತಳ್ರಿ ಆಕಿ, ಲೇಟ್ ಆಗೈತೆ ಮಮ್ಮಿ, ಇನ್ನೂ ಯಾವಾಗ ಊಟ ಮಾಡ್ತೀವಿ ಊಟ ಮಾಡ್ತೀವಿ ತಂದು ಹಾಕಿ ಕೊಡ ನೋಡ್ರಿ. ಈಗ ಊಟ ಮಾಡೇನಿ ರೀ, ಊಟ ಮಾಡೇನಿಲ್ರಿ ನೋಡ್ರಿ. ಇಷ್ಟು ಎಲ್ಲ ಬ್ಲೌಸ್ ಕಟ್ ಮಾಡಿಟ್ಟೇನೆ ನೋಡ್ರಿ. 7 ಬ್ಲೌಸ್ ಪೀಸ್ ಕಟ್ ಮಾಡಿಟ್ಟೇನಿ ರೀ. ನೀವು ಯಾವಾಗ ಹೊಲ್ಯಾಕೆ ಅಕ್ಕಾವ ನೋಡ್ಬೇಕು ರೀ. ಮರುದಿನ ಮುಂಜಾನೆ ಹಿಡಿಬೇಕಂತಂದು ಇದು ಮಾಡೇನಿ ರೀ. ಆದ್ರೆ ಏನಿಲ್ಲ ಅಂದರೂ ಭಾಳ ಇದ್ದು ರೀ, ನೀವು ನೋಡ್ಬೋದು ಇಲ್ಲಿ. ಇದು ನೋಡ್ರಿ ಇಷ್ಟೆಲ್ಲ ನೋಡ್ರಿ, ಇಲ್ಲೇನು ಕ್ಯಾರೆ ಬ್ಯಾಗ್ ಅದಾವಲ್ಲ ಇಲ್ಲಿ, ಆಮೇಲೆ ಇಲ್ಲಿ ಮಷಿನ್ ಮೇಲೆ ಬ್ಲೌಸ್ ಪೀಸ್ ಇದ್ದದ್ದು ನೋಡ್ರಿ ಅವೆಲ್ಲ ರೀ. ಅಷ್ಟು ಎಲ್ಲ ಹೊಲಿವು ಅದಾವೆ ರೀ.
ನಮಸ್ಕಾರ ಎಲ್ಲರೂ ಹೆಂಗದರಿ?
ಇದು ನೋಡ್ರಿ.
ಆರಾಮದಿರತ್ತ ಅನ್ಕೋತೇನಿ. Welcome back to house queen channel. ಕೆಲಸ ಈಗ ಆಗೈತೆ ನೋಡ್ರಿ, ಎಲ್ಲ ಈಗ ಕ್ಲೀನ್ ಆತ. ಇನ್ನು ಹೊಲಿದು ಕುಂಡ್ರಬೇಕಾಗೈತೆ ರೀ ಹೊಲಿಗೆ ಹೊಲ್ಯಾಕ. ನೋಡ್ಬೋದು ನೀವು ಇಲ್ಲಿ ಎಲ್ಲ ಕ್ಲೀನ್ ಆಗೈತೆ ರೀ. ಈಗ ಟೈಮು 11:30 ಆಗೈತೆ ರೀ. ನೋಡ್ರಿ ಟೈಮ್ 11:30ಗಿನ 5 ನಿಮಿಷ ಕಮ್ಮಿ ಐತ್ರಿ. ಈಗೆಲ್ಲ ಕೆಲಸ ಮುಗ್ದತ್ ನೋಡ್ರಿ. ಇನ್ನು ಹೊಲಿವಷ್ಟು ಅದಾವ್ರಿ. ನಿನ್ನ ನೈಟನ ಕಟ್ ಮಾಡಿ ಇಟ್ಟೇನಿ ರೀ. ಈಗ ಕುಂದಿರ್ತ ನೋಡ್ರಿ. ಕುಡುವ ಅದಾವ್ರಿ, ಎಲ್ಲ ಅರ್ಜೆಂಟನ ಅದಾವ್ರಿ. ಆಮೇಲೆ ಹಬ್ಬ ಅಷ್ಟು ಬಂದತ್ರಲ್ಲ ರೀ, ನಾನು ಅರ್ಜೆಂಟ್ ಕೊಡ್ಬೇಕಾಗೈತ್ರಿ ಎಲ್ಲರಿಗೂ.
ಇದು ನೆಕ್ಸ್ಟ್ ಡೇದ ಮಾರ್ನಿಂಗ್ ಐತ್ರಿ, ಕೆಲಸ ಆಗೈತ್ರಿ ನೋಡ್ರಿ. ಇಲ್ಲಿ ಶ್ರೀ ಮಕ್ಕೊಂದಿದ್ರಿ, ಜ್ವರ ಭಾಳ ಬಂದಿದ್ರಿ ಅವಂಗೆ, ಹಿಂಗಾಗೇನಿಲ್ರಿ. ಅವಂಗ ದವಾಖಾನಿಗೆ ತೋರ್ಸ್ಕೊಂಬಂದನಿಲ್ರಿ, ಮಲ್ಸೀನ್ರಿ ನಾ ಅದನ್ನ ಅವನ್ನ. ಇನ್ನು ನನ್ನ ಕೆಲಸ ನಾ ಮಾಡ್ಕೋಬೇಕಂತಂದನ. ಆದ್ರೂ ಅವನಲ್ಲಿ ನಡು ನಡು ಎದ್ದ ಕಾಡಾತಿದ್ರು ನನಗೆ ರೀ. ಒಮ್ಮೆ ತಲೆ ನುಸಾತತಿ, ಆಮೇಲೆ ಕಣ್ಣದು ನುಸಾತಾವು ಹಿಂಗತಂದ ಜ್ವರ ಭಾಳ ಬಂದಿದ್ರು ಅವಂಗ. ಹಿಂಗಾಗಿ ಸಾಲಿಗೆ ಏನು ಕಳ್ಸಲಾಗಿನ್ರಿ ಅವನಿನ್ನು ನಾನು. ಈಗೇನಿಲ್ರಿ ಅವ ಬ್ಲೌಸ ಹೊಲಿಬೇಕಂತಂದು ನೋಡ್ರಿ. ಮುಂಜಾನೆ ಬೇಗ ಮುಗಿಸ್ತಾನಂದ್ರೂ 11:30 ಆಗಿತ್ತು ರೀ ಟೈಮ. ಅದಕ್ಕೇನಿಲ್ಲ, ಅವ ಬ್ಲೌಸಿನ ಹೊಲ್ಯಾಕ ಕುಂದ್ರಬೇಕಂತಂದು ಈಗ ಇಲ್ಲಿ ಹೊಲ್ಯಾಕ ಕುಂದ್ರತ್ತೆ ನೋಡ್ರಿ. ದಾರ ಅದು ಎಲ್ಲ ರಿಂಗಿತ್ರು ತುಂಬ್ಕೊಂಡು. ಅನಿಸ್ತತ್ರಿ ಹೆಣ್ಮಕ್ಳಿಗೆ ಏನು ಕೆಲಸ ಇರ್ತದಪ್ಪ ಅಂತಂದು. ಖರೆ ರೀ, ಎಷ್ಟು ಮಾಡಿದಷ್ಟು ಕಮ್ಮಿನೇ ನೋಡ್ರಿ ಮನ್ಯಾಗಿಂದ. ಈಗಂತೂ ಅದ್ರೊಳಗೆ ರೀ ಹಬ್ಬ ಹುಣ್ಣಿಮೆ ಬತ್ತಂದ್ರೂ ರೀ ಪೂರ್ತಿ ದಿನ ಮಾಡ್ರೂ ರೀ ಕಮ್ಮಿನ ಅನ್ಸತ್ತೆ ರೀ ನೋಡ್ರಿ. ಎಷ್ಟು ಮಾಡ್ತೀರಿ ಮಾಡ್ರಿ ನೋಡ್ರಿ, ಕಮ್ಮಿನ ರೀ ಮಾತ್ರ ಕೆಲ್ಸಗಳದು ಎಲ್ಲ ರೀ. ಎಷ್ಟು ಬೇಗ ಹಿಡಿದು ಮಾಡಿರ್ತೇನೆ ರೀ ನಾನು ಮಾತ್ರ. ಬೆಳಗ್ಗೆನೂ ಮುಂಜಾನೆ ಬೇಗ ಎದ್ದು ಹಿಡಿದ್ರೂ ನೈಟ್ ಮಲ್ಕೋತನ ಮಾತ್ರ ಕೈಯಾಗಿನ ಕೆಲಸನ ಮುಗಿಯೋದಿಲ್ಲ ರೀ, ಹಂಗಾಗತ್ತೈತೆ ರೀ. ಈಗ ಅದ್ರೊಳಗೆ ಮತ್ತೆ ಏನು ಮಾಡ್ತಾರೆ ಹೆಣ್ಮಕ್ಳು ರೀ, ಬೇಗ ಕೊಡಂಗಿಲ್ಲ ಬ್ಲೌಸ್ ಪೀಸ ಇದನ್ನದು ಹೊಲ್ಯಾಕ ರೀ. ಹಿಂಗೆ ಹಬ್ಬ ಸಮೀಪ ಬರಾನ ಕೊಟ್ಟಿರ್ತಾರೆ, ಹಿಂಗಾಗಿ ಅದು ಹೊಲ್ಯಾಕ ಟೈಮ್ ಸಿಗೋದಿಲ್ಲ ನನಗೆ ರೀ. ಇಲ್ಲಿ ನೋಡ್ರಿ, ಈಗ ನಾ ಅರ್ಜೆಂಟ್ ಮಾಡತ್ತಂದ್ರೆ ನನಗೆ ಅರ್ಜೆಂಟ್ ಲೈಟ್ ಮಾಡ್ತಾವೆ. ಮತ್ತು ನಮ್ಮಲ್ಲಿ ಕರೆಂಟ್ ಒಂದು ಭಾಳ ಕಾಡ್ತಾವ್ರಿ, ಹೋಗೋ ಬರೋದು ಮಾಡ್ತಾವೆ ರೀ. ಅರ್ಧ ಆಗೈತೆ ರೀ ಬ್ಲೌಸ್ ಹೊಲಿದ. ಈಗ ನೋಡ್ರಿ ಅರ್ಧ ಉಳ್ದೈತೆ ರೀ. ಹಿಂಗಾಗಿನಿಲ್ರಿ ಕರೆಂಟ್ ಹೋಗ್ಯಾವ್ರಿ. ಇನ್ನೆಲ್ಲಿ ಮತ್ತೆ ಹೊಳ್ಳಿ ಬೆಲ್ಟ್ ಬಿಚ್ಚಿ ಹಾಕೋದು ಬಾ ಅಂತಂದು ಅದು ಇದನ್ನ ಮಾಡೋಲಾಗೇನಿ ರೀ. ಅನ್ಗುಡ್ದನ ಬಂದು ಬಿಡ್ರಿ, ಭಾಳ ತನ ಏನು ಹೋಗ್ಲಿಲ್ಲ ರೀ. ಈಗ ನೋಡ್ರಿ ರೆಡ್ ಕಲರ್ ಬ್ಲೌಸ್ ಒಂದು ಪೂರ್ತಿ ಮಾಡೇನಿ ರೀ. ಇದನ್ನೊಂದು ಆಗೈತೆ ರೀ. ಹಿಂಗಾಗಿ ಒಂದು ಪೂರ್ತಿ ಆಗೈತೆ ರೀ. ನೆಕ್ಸ್ಟ್ ಮತ್ತೊಂದು ಹೊಲಿಬೇಕಂದೇನಿ ರೀ. ರೆಡ್ ದಾರ ನಾನು ಏನು ಮಾಡಿರಿ ಅದ್ರೊಳಗೆ ಇವ್ರು ನಮ್ಮ ಮನೆಯವ್ರು ಏನು ಮಾಡಿರಿ, ನನ್ನ ಶರ್ಟ್ ಒಂದು ಭಾಳ ಲೂಸ್ ಆಗೈತಿ, ಆಮೇಲೆ ನೀ ಅದನ್ನ ಒಂಚೂರು ಫಿಟ್ಟಿಂಗ್ ಮಾಡಿ ಕೊಡ್ತಂದು ಅವ್ರದ್ದೊಂದು ನಡು ನಡು ನೋಡ್ರಿ. ಇಲ್ಲಂದ್ರೆ ಮತ್ತೇನಂತಾರೆ ರೀ, ನೀನು ಮತ್ತೊಬ್ರದ್ದು ಅರ್ಜೆಂಟ್ ಇದ್ರೆ ಹೊಲದು ಕೊಡ್ತೀನಿ, ನಂದು ಅದ್ರ ಅರ್ಜೆಂಟ್ ಹೊಲದು ಕೊಡಂಗಿಲ್ಲ ತಂದು ಹಿಂಗೂ ಹಂಗಸ್ತಾರೆ ರೀ. ಅದಕ್ಕೇನಿಲ್ಲ ರೀ, ಅವ್ರದ್ದು ಆಯ್ತಳಪ್ಪ ನಿಮ್ಮದು ಒಂದು ತರತಂದು ಹಿಂಗಾಗಿ ಅದ್ರೊಳಗೆ ಮತ್ತು ರೀ ರೆಡ್ ಕಲರ್ ದಾರನ ಐತ್ರಿ ಅದು, ಅದಕ್ಕೆ ಚೇಂಜ್ ಮಾಡಕ್ಕೆ ಹತ್ತದ ಬಾ ತಂದು ಅವ್ರದ್ದೊಂದು ಈಗ ಅದನ್ನು ಫಿಟ್ಟಿಂಗ್ ಮಾಡೋಕೆ ಶರ್ಟ್ ಭಾಳ ಲೂಸ್ ಆಗೈತೆ ರೀ ಅದು, ಅದಕ್ಕೆ ಫಿಟ್ಟಿಂಗ್ ಮಾಡಿ ಕೊಡತ್ತೆ ನೋಡ್ರಿ ಅವ್ರಿಗೆ. ಇದ್ರೊಳಗಿಂದ ಮತ್ತು ನಿಮ್ಮ ಜೊತೆ ಶೇರ್ ಮಾಡ್ಬೇಕಾದ್ರೆ ರೀ ನಡು ನಡು ನಾ ಇದನ್ನ ಮಾಡೇ ಇಲ್ರಿ, ನಿಮ್ಮ ಜೊತೆ ಶೇರ್ ಮಾಡೇ ಇಲ್ಲತ್ತನ್ ರೀ. ಮಧ್ಯಾಹ್ನ ರೀ ಬ್ಯಾಂಕಿಗೆ ಹೋಗೋದು ಒಂಚೂರು ಇತ್ತು ರೀ, ಆಮೇಲೆ ಉಳ್ಕಾದು ಕೆಲ್ಸಗಳೂ ಇದ್ದವು ರೀ. ಅವನ್ನೂ ಇದು ಅದೇ ದಿನಾನ ಮಾಡ್ಕೊಂಡೀನಿ ರೀ ನಾ ರೀ. ಆದ್ರೆ ಅದು ಶೇರ್ ಮಾಡ್ಕೊಕಾಗಿಲ್ಲ ರೀ. ಇಲ್ಲತ್ತಂದ್ರೆ ರೀ ನಂದು ಇನ್ನೂ ಹಂಗೆ ಹೊಲ್ದಿನಂದ್ರೆ ರೀ ಇನ್ನೂ ಇಲ್ಲಂದ್ರೆ ಒಂದು 2-3 ಬ್ಲೌಸ್ ರೀ ಹಾಕಿದ್ದು ರೀ. ಆದ್ರೂ ಇಲ್ರಿ ಅದು ಟೈಮನ ಇದನ್ನಾಗಲಿಲ್ಲ ನನಗೆ ರೀ. ಅಷ್ಟಾದ್ರೂ 2 ಬ್ಲೌಸ್ complete ಮಾಡೀನಿ ರೀ ನಾ ರೀ. 2 ಬ್ಲೌಸದ ಅಂದಾಜು ನಾ ರೀ ಇದನ್ನ ಇಟ್ಕೊಂಡೀನಿ ರೀ, ಟಾರ್ಗೆಟ್ ಇಟ್ಕೊಂಡೀನಿ ರೀ. ಒಂದು 2 ಬ್ಲೌಸ, ಆಮೇಲೆ ಹಿಂಗೆ ನೀವು ಸಣ್ಣ ಸಣ್ಣ ಚಾರು ಚೂರು ಇರ್ತಾವ್ರಲ್ಲ ರೀ, ಇವೆಲ್ಲ ಏನು ಮಾಡೀನಿ ರೀ ನಾ ರೀ ಅದ್ರೊಳಗೆ ಬರ್ತೈತಂದ್ರೆ ಫಿಟ್ಟಿಂಗ್ ಮಾಡು ಬರ್ತಾವೆ ರೀ.
ನಡು ಒಮ್ಮೊಮ್ಮೆ ಏನು ಮಾಡ್ತಾರೆ ರೀ, ನೈಟಿ ಸ್ಟಿಚ್ ಮಾಡಕ್ಕೆ ತಂದಿರ್ತಾರೆ ರೀ. ಆಮೇಲೆ ಇಲ್ಲ ಆಯ್ತಂದ್ರೆ ರೀ ಏನಾರ ಬ್ಲೌಸ್ ಲೂಸ್ ಅದು ಅಂದ್ರೆ ರೀ ಅದನ್ನ ಸ್ಟಿಚ್ ಮಾಡಿಕೊಡತಂದು ನಡು ಬರ್ತಾರೆ ಕಸ್ಟಮರ್ ರೀ. ಹಿಂಗೆ ಅವ್ತ್ರೋಗನ ಟೈಮ್ ಹೋಕತ್ರಿ ಅದು ನನಗೆ ರೀ. ಇವು ಬ್ಲೌಸ್ ಹೊಲಿಯಾಕನೆ ಅಷ್ಟೇನು ಟೈಮ್ ಹತ್ತಂಗಿಲ್ಲ ಖರೆ, ಸ್ಟಿಚ್ ಮಾಡೋದಿತ್ತಂದ್ರೆ ಅವ್ರದ್ದು ಅಳ್ತಿ ತೊಗೊಂಡು ಅದ ಅಳ್ತಿಲೇ ಸ್ಟಿಚ್ ಮಾಡಾಕತ್ರ ರೀ ಲೇಟ್ ಆಕತ್ರ ಅದ. ಹಿಂಗಾಗಿ ನೋಡಿರಿ ಅದ್ರೊಳಗೆ ಟೈಮ್ ನಂದು ವೇಸ್ಟ್ ಆಕತ್ರಿ ಹೆಚ್ಚ. ಮತ್ತು ನಡು ಬಂದ ಬರ್ತಾರೆ, ಹಿಂಗಾಗಿ ಒಲ್ಲಿ ಅನ್ನಕ್ಕೆ ಬರೋದಿಲ್ಲರಲ್ಲ ರೀ. ಹಿಂಗೆ ರೆಗ್ಯುಲರ್ ಕಸ್ಟಮರ್ ಇರ್ತಾರೆ ರೀ, ಬ್ಯಾಡ ಅಂದ್ರೂ ಒಂಥರ ಐತೆ ಅನ್ಸತ್ತೆ ರೀ, ಎಂತ ಕಸ್ಟಮರ್ ಕೆಡ್ಸ್ಕೊಂಡಂಗೆ ಆಕತ್ರಿ. ಅದಕ್ಕೆ ಅದೇನು ದುಡ್ಡಿದ ಪ್ರಶ್ನೆ ಇಲ್ಲರಿ, ಅದು ಅಷ್ಟೇ ಎಷ್ಟೇ ಇಷ್ಟ ಬರುತ್ತೆ ಅನ್ನೋದು ಖರೆ, ಟೈಮ್ ವೇಸ್ಟ್ ಆಕತ್ರಿ ಅದ್ರೊಳಗೆ. ಅದಕ್ಕೆ ರೀ ಈಗ ನೋಡಿರಿ ನೆಕ್ಸ್ಟ್ ಬ್ಲೌಸ್ ಹಿಡ್ದೇನೆ ರೀ. ಹಸಿರು ಕಲರ್ ಏನು ಬ್ಲೌಸ್ ಐತ್ರಲ್ಲ ಅದನ್ನ ಹೊಲಿಬೇಕಂತಂದು ಊರಾಗ ಬ್ಯಾಂಕಿಂಗ್ ಕೆಲ್ಸ ಐತ್ರಿ. ಅಲ್ಲಿ ಎರಡು ಇಲ್ಲಂದ್ರೂ ಒಂದು 2 ತಾಸು ಆಗೈತೆ ರೀ. ಆ ಬ್ಯಾಂಕಿನ ಕೆಲಸ ಮುಗ್ಸ್ಕೊಂಬಂದೇನಿ ರೀ. ಆಮೇಲೆ ಟೇಷ್ನರಿ ಏನಿಲ್ಲ ರೀ, ಒಂಚೂರು ದಾರದು ತರು ಇದ್ದು ನಾನು ರೀ, ದಾರ ಫಾಲ್ಸ ಆಮೇಲೆ ಇಂಥವೆಲ್ಲ ತರುವುದು ನಾನು. ಅವನ್ನೆಲ್ಲ ಮುಗಿಸ್ಕೊಂಡು ಬಂದು ಮಾತೇನಿಲ್ಲ ರೀ, ಬ್ಯಾಸರ ಬಂದಿತ್ತು. ಟೈಮ್ ನೋಡ್ಬೋದು ನೀವು ಅಲ್ಲಿ ಗಡಿಯಾಳ ಕಡೆ ರೀ, 4 ಆಗೈತೆ ರೀ ಆಲ್ಮೋಸ್ಟ್, 4, 4:30 ತನಕ ಆಗಿರ್ಬೇಕು ರೀ. ಆಮೇಲೆ ಹಿಡ್ದೆ ನೋಡ್ರಿ ಇದನ್ನ ಮಾತು ರೀ. ಒಂದು ಮುಂಜಾನೆ 11:30 ಕೂತೀನಿ ರೀ ಹೊಲ್ಯಾಕೆ. ಮಾತ್ರ ನಡು ನಡು ಹಿಂಗೆ ಎದ್ದು ಹೋಗ್ಬೇಕಾಕತ್ರಿ ಏನಾರ ಕೆಲಸ ಅದು ಬತ್ತಂದ್ರೆ ಮಾಡ್ರಿ. ನಡು ಕಸ್ಟಮರ್ ಬಂದ್ರೆ ಅಂದ್ರೆ ಅಂತ ಹಂಗಾರೆ ಅವ್ರ ಜೊತೆ ಒಂಚೂರು ಮತ್ತೆ ಮಾತಾಡ್ಬೇಕಾಕತ್ರಿ. ಅವ್ರದ್ದು ಅಳತಿ ಅದು ಬ್ಲೌಸ್ ಅಳತಿ ತೊಂದ್ರಿ ಅಂದ್ರೆ ಚಲೋ ಆಕತ್ರಿ. ಇಲ್ಲ ಮೈ ಅಳತಿ ತೊಗೋಬೇಕಾರೆ ಮತ್ತೆ ಎದ್ದು ಕೆಲಸ ಬಿಟ್ಟು ಮತ್ತು ಅವ್ರ ಜೊತೆ ನಾ ಇದು ಮಾಡ್ಬೇಕಾಕತ್ರಿ. ನೋಡ್ರಿ ಇದೊಂದು ಬ್ಲೌಸ್ ಇನ್ನು complete ಮಾಡ್ಬೇಕು ಅನ್ನೋದೈತ್ರಿ. ಎಷ್ಟೊತ್ತಾದ್ರೂ ಇದೊಂದು ಬ್ಲೌಸ್ ಅಂದ್ರೆ ಕುಳುವ ಇದ್ದು ಆ ದಿನ ಅರ್ಜೆಂಟ್ ಐತ್ರಿ ಇದನ್ನ ಎರಡು ಕೊಡೋರಿ. ಹಿಂಗಾಗಿ ಇದು ಮಾಡಿ ಅಷ್ಟಾದರೂ ಹೊಲಿದ್ರೂ ಏನಾತ್ರಿ, ಇನ್ನೂ ಇದನ್ನ ಮಾಡ್ಲಾಗಿನ ರೀ, ಹುಕ್ ಹಚ್ಚೋದು ಆಮೇಲೆ ಕೈ ಹೊಲಿಗೆ ಆಗೇ ಇಲ್ರಿ. ಸಾಯಂಕಾಲ ಮತ್ತು ಅಡ್ಗಿದ ಡ್ಯೂಟಿ ಇರತ್ತಲ್ಲ, ಅಡ್ಗೆ ಮಾಡ್ಬೇಕಲ್ಲ ರೀ, ಮಕ್ಳು ಸಾಲಿಂದ ಬರೋಣ ರೀ. ಅದಕ್ಕೆ ಶ್ರೀ ಏನಂತೂ ಏನು ಹೋಗೋಲಾಗಿದ್ದು ಸ್ಕೂಲಿಗೆ ರೀ, ಆದ್ರೆ ಸ್ನೇಹ ಹೋಗಿಲ್ಲ ರೀ. ಬಂದ ನಂತರ ಅವ್ರಷ್ಟು ಹೋಮ್ವರ್ಕ ಆಮೇಲೆ ಅವ್ರಿಗಷ್ಟು ಏನ್ರಿ ತಿನ್ನಾಕ ಮಾಡಿಕೊಡೋದು ರೀ. ಇದ್ರೋಗನ ಟೈಮ್ ಹೋಗತ್ರಿ. ನೋಡಿರಿ ಇದು ಸಾಯಂಕಾಲದ ಇದನ್ನು ಅನ್ಬೋದು ರೀ. ಅಷ್ಟಾದ್ರೂ ಇದನ್ನ complete ಮಾಡೇ ಇದೀನಿ ರೀ ನಾ. ಎಷ್ಟು ಲೇಟ್ ಆದರೂ ನೋಡಿರಿ ಎರಡನೇ ಬ್ಲೌಸ್ ಗ್ರೀನ್ ಕಲರ್ ಬ್ಲೌಸ್ ನೋಡಿರಿ ಇದು complete ಮಾಡೀನಿ ನೋಡಿರಿ. ಕಷ್ಟಕ್ಕೆ ಪ್ರತಿಫಲ ಸಿಕ್ಕತ್ತಂದಾರ ಅದು ಖರೇನ ನೋಡಿರಿ. ಇವು ಎರಡು ಬ್ಲೌಸ್ ಹೊಲ್ದಿನ ರೀ ಅನ್ಗೂಡ ಕಸ್ಟಮರ್ ಬಂದಿರೋರಿ. ಬಂದು ಏನಿಲ್ಲ ರೀ ದುಡ್ಡು ಕೊಟ್ಟ ಇನ್ನು ಅವಸ್ನಷ್ಟು complete ಮಾಡಿ ಹುಕ್ ಹಚ್ಚಿ ಕೊಡುವ ಅಂತಂದು ಅನ್ನತ್ತೀರಿ. ನೋಡ್ರಿ ಇವೆರಡೂ ಬ್ಲೌಸ್ complete ಆಗ್ಯಾವ್ರಿ. ಇನ್ನು ಸಾಯಂಕಾಲದ ಏನ್ರಿ ಅಡುಗೆ ಹಿಡಿಬೇಕಂತಂದು ಕೇಳಾತೀನಿ ರೀ ಅನ್ಗೂಡ್ದ. ಇವ್ರೇನು ಅಂದ್ರಿ, ಇಲ್ಲ ಭಾಳ ದಿನ ಆತು ಪಾವ್ ಭಾಜಿ ಮಾಡಿಲ್ಲ, ಪಾವ್ ಭಾಜಿ ಮಾಡತನಾಕತ್ರಿ. ಇನ್ನು ಲೇಟ್ ಆಗೈತೆ ಕರೆ ರೀ, ಇನ್ನೇನು ಮಾಡಲಿ, ಮಾಡಿಕೊಡೋದು ಆಗೋದಿಲ್ಲ ತನ್ನ ಅನ್ಬೇಕಾದ್ರೂ ಅದೊಂದು ರೀತಿ ಪಾಪ ಇದನ್ನು. ಅದಕ್ಕೆ ನೋಡ್ರಿ ಇಲ್ಲಿ ಕಾಯಿಪಲ್ಯಗಳೆಲ್ಲ ರೆಡಿ ಮಾಡ್ಕೊಂಡೇನಿ ರೀ. ಅದ್ರೊಳಗೆ ನಡು ನಡು ಒಂಚೂರು ನಮ್ಮಲ್ಲಿ ಶ್ರೀ ಒಂಚೂರು ಹೆಲ್ಪ್ ಮಾಡಿದ್ರಿ. ನಾ ಹೋಳಿ ಕೊಡ್ತಂತ, ನಾ ಕಟ್ ಮಾಡಿ ಕೊಡ್ತಂತ, ಎಲ್ಲಾರ ನಾ ಏನ್ರಿ ಮಾಡ್ತಂತ ಅಂತಂದು. ಅದಕ್ಕೆ ಇವನ್ನೆಲ್ಲ ನೋಡ್ರಿ ಏನು ಮಾಡೇನ್ರಿ ಎಲ್ಲ ಸ್ವಚ್ಛಂಗಿ ಹಸನ್ ಮಾಡ್ಕೊಂಡೇನಿಲ್ಲ ರೀ. ನೀರಾಗ ಹಾಕಿ ಬಿಸಿನೀರು ಹಾಕಿ ತೊಳೆದೇನಿಲ್ಲ ರೀ. ಈಗ ಕುದಿಯಾಕ ಹೋಗ್ಯಾತೇನೆ ರೀ. ನಾ ಆಲ್ರೆಡಿ ಪಾವ್ ಭಾಜಿ ರೆಸಿಪಿ ಶೇರ್ ಮಾಡೇನಿ ರೀ, ಯಾರು ನೋಡ್ಲಿಲ್ಕೂ ನೋಡಿರಿ. ಮೊನ್ನೆ ಮೊನ್ನೆ ಅಷ್ಟೇ ಶೇರ್ ಮಾಡೀನಿ ರೀ, ಭಾಳ ದಿನನೂ ಏನು ಆಗಿಲ್ಲ ರೀ ಅದೇನ. ಇಷ್ಟ ಆದ್ರೆ ಎಲ್ಲರೂ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ ನನ್ನ ಚಾನಲ್ಗೆ.
ನೋಡ್ರಿ ಇವನ್ನೆಲ್ಲ ಏನಿಲ್ಲ ರೀ ಸ್ವಚ್ಛಂಗೆ ತೊಳ್ಕೊಂಡು ಈಗ ಮಳೆ ಆಕತ್ರಲ್ಲ, ಜಿಟಿ ಜಿಟಿ ಮಳ್ಯಾಗ ಕಾಯಿಪಲ್ಲೆ ಎಲ್ಲ ರಾಡಿ ಆಗಿರ್ತೈತೆ ರೀ. ಹಿಂಗಾಗಿ ಏನಿಲ್ಲ ರೀ ರಾಡ್ ಆಗ್ಲಿಕ್ಕೂ ಆಲ್ಮೋಸ್ಟ್ ತೊಳೆದು ಹಾಕತ್ತೀನಿ ರೀ. ಆದ್ರೂ ಏನಿಲ್ಲ ರೀ ಇಲ್ಲಿ ರಾಡ್ ಆದ್ರೆ ರೀ ಒಂದು ಎರಡು ರೌಂಡ್ರೆ ತೊಳಿಬೇಕಾಕತ್ರಿ. ಈಗ ನೋಡ್ರಿ ಇವನ್ನೆಲ್ಲ ತೊಳೆದು ಕುಕ್ಕರ್ಗೆ ಹಚ್ಚಿನಿಲ್ಲ ರೀ, ಇದನ್ನ ಮಾಡತ್ತೀನಿ ರೀ. ಪಾವು ಭಾಜಿ ಮಾಡ್ಬೇಕಂತಂದು ಎಲ್ಲ ರೆಡಿ ಮಾಡ್ಕೊತೀನಿ ನೋಡ್ರಿ. ಡೀಟೇಲಾಗಿ ಏನು ಪಾವು ಭಾಜಿದು ವಿಡಿಯೋ ಏನು ಶೇರ್ ಮಾಡ್ಕೊಂಡಿಲ್ಲ ನಿಮ್ಮ ಜೊತೆ ರೀ. ಮೊನ್ನೆ ಮಾಡೀನಿ ನಾನು, ಹಿಂಗಾಗಿ ಈಗೇನು ಶೇರ್ ಮಾಡಿಲ್ಲ ರೀ. ಲೇಟ ಆಗೈತೆ ರೀ ಊಟ ಮಾಡಿ, ಆಮೇಲೆ ಎಲ್ಲ ಭಾಂಡೆ ಅದು ತಿಕ್ಕಿ ಮಾಡಿ ಎಲ್ಲ ಇದನ್ನ ಮಾಡ್ಬೇಕಾರೆ ರೀ ಮಿನಿಮಮ್ ಇಲ್ಲಂದ್ರೆ ಒಂದು 11 ಗಂಟೆ ಆಗೈತೆ ರೀ. ಆಮೇಲೆ ಅವು ಬ್ಲೌಸ್ ಅಷ್ಟು ಉಳ್ದಿದ್ರಲ್ಲ ಅವನ್ನ ಕೈವಲಿಗೆ ಹಾಕ್ಬೇಕಂದಿನಿ ರೀ ನಾನು. ಆ ಕೈವಲ್ಗಿ ಮತ್ತು ಹುಕ್ ಹಚ್ಬೇಕಂದಿನಿ ರೀ, ಅದು ಆಗಲಿಲ್ಲ ರೀ. ನಾ ಇದ್ರ ಅಡುಗೆ ಇದ್ರೊಳಗೆ ಅದು ಅಲ್ಲೇ ಉಳ್ದೈತೆ ರೀ. ಇದನ್ನ ಹಚ್ಬೇಕಂತಂದಿನಿ ನಾನು ನೆಕ್ಸ್ಟ್ ಡೇ ಮಾರ್ನಿಂಗ್ ಏನಿಲ್ಲ ರೀ, ಬೇಗ ಕೆಲಸ ಮುಗ್ಸ್ಕೊಂಡು ಅದನ್ನ ಮಾಡ್ಬೇಕಂತಂದು ಅನ್ಕೊಂಡಿನಿ ರೀ. ಈಗ ನೋಡಿರಿ ಕುಕ್ಕರ್ ಹಚ್ಚಿ ಒಂದು ಇಲ್ಲಂದ್ರೆ ಒಂದು 5-6 ಸೀಟಿ ಹೊಡ್ಸಿತಂದ್ರೆ ರೀ ಅವು ಕಾಯಿಪಲ್ಲೆ ಎಲ್ಲ ಕುದ್ದೇ ಇರ್ತಾವೆ ರೀ. ಅನ್ಕಸ್ಮಟ ನೋಡ್ರಿ ಕಾಯಿಪಲ್ಲೆ ಕುದಿತನ ಏನು ಮಾಡತ್ತೀನಿ ರೀ, ಇವ ಟೊಮ್ಯಾಟೊ ಮತ್ತು ಉಳ್ಳಾಗಡ್ಡಿ ಏನಿಲ್ಲ ರೀ ಕಟ್ ಮಾಡ್ಕೊತೀನಿ ರೀ. ಅಂದ್ರೆ ಒಗ್ಗರಣೆ ಹಾಕಕ್ಕೆ ಅವಸರ ಆಕತ್ತಂದ. ಮೊದ್ಲ ಲೇಟ್ ಆಗೈತೆ ರೀ, ಅದ್ರೊಳಗೆ ಮತ್ತೊಂಚೂರು ಲೇಟ್ ಆಗೋದು ಅಲ್ಲ ತಂದ. ಅದ್ರೊಳಗೆ ಏನು ಆಕತ್ರಿ, ಯಾವ ದಿನ ಅಡ್ಗೆ ಲೇಟ್ ಆಕತ್ರಲ್ಲ ಆ ದಿನ ನೋಡ್ರಿ ಮಕ್ಕಳ ನನಗೆ ಭಾಳ ಹಸು ಆಗ್ಯಾವು, ಆತು ಇಲ್ಲೋ ಅಡುಗೆ ಆತು ಇಲ್ಲೋ ತಂದು. ನಮ್ಮಲ್ಲೇರ ಹಿಂಗೈತೆ ರೀ, ನಿಮ್ಮಲ್ಲದು ಇತ್ತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಸುಸ್ತಾಗೈತೆ ರೀ. ಆಮೇಲೆ ಒಲ್ಲೆ ಅನ್ಸತೈತ್ರಿ ಅಡ್ಗೆ ಮಾಡ್ಬೇಕಾದ್ರೆ ಒಲ್ಲೆ ಅನ್ಸೈತೆ ಖರೆ, ಏನು ಮಾಡೋದು ರೀ, ಅನಿವಾರ್ಯನೇ ಐತ್ರಲ್ಲ ರೀ, ಮಾಡಬೇಕಾಕತ್ರಿ. ಹಿಂಗಾಗಿ ಮಾಡೀನಿ ರೀ. ನೋಡ್ರಿ ಇಲ್ಲಿ ಲಾಸ್ಟ್ಗೆ ಪಾವ್ ಭಾಜಿ ರೆಸಿಪಿ ರೆಡಿ ಐತಿ ನೋಡ್ರಿ ಇಲ್ಲಿ. ತಿಂದು ಅವನ್ನಷ್ಟೇ ಕ್ಲೀನ್ ಮಾಡಿ ಎಲ್ಲ ಮಲ್ಕೋಬೇಕಾದ್ರೆ 11 ಆಗೈತೆ ರೀ. ನಾ ಇಲ್ಲಿಗೆ ವಿಡಿಯೋ ಎಂಡ್ ಮಾಡತ್ತೀನಿ ರೀ. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋ ತ್ರೋಗ. ಅಲ್ಲಿವರೆಗೆ ಧನ್ಯವಾದಗಳು.